ಹೆಸರಿನಲ್ಲಿ ಒಳಗಡೆ ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮನಿಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ ಆತ್ಮ ಸಾಕ್ಷಾತ್ಕಾರ. ಎಷ್ಟೆಲ್ಲ ಗುರುಗಳ ಹತ್ರ ನಾನು ಹೋದೆ, ವಿನಂತಿ ಮಾಡಿದೆ, ಸೇವೆ ಮಾಡು ಅಂದರು ಸೇವೆ ಮಾಡ್ತಾ ಇದ್ದೆ. ಯಾರು ಹೇಳಿದ್ರು ತೀರ್ಥ ಮಾಡು, ತೀರ್ಥ ಮಾಡಿದೆ. ಬರ ಜ್ಯೋತಿರ್ಲಿಂಗ ಇರ್ತಾನೆ ಮಾಡು, ಬರ ಜ್ಯೋತಿರ್ಲಿಂಗ ಮಾಡಿದೆ. 18 ಜ್ಯೋತಿ ಶಕ್ತಿಪೀಠ ಯಾತ್ರೆ ಮಾಡು, ಶಕ್ತಿಪೀಠ ಯಾತ್ರೆ ಮಾಡಿದೆ. ಎಲ್ಲಿ ಕಾಣಿಸ್ಲಿಲ್ಲ. ಯಾವ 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 ರೀತಿ ಹೇಳ್ತಾ ಇದ್ದರು ಎಲ್ಲ ಸಾಧನೆ. ಜಪ ಮಾಡು, ಜಪ ಮಾಡಿದೆ. ಜಪ ಅಂದರೆ ಹಂಗಲ್ಲ. ನಾನು ಕೇಳಿದ್ದೆ ರಾಮಕೃಷ್ಣ ಪರಮಹಂಸರ ಹೆಂಡತಿ ಶಾರದಾ ಮಾತರವರು ಒಂದು ದಿವಸದಲ್ಲಿ 1,20,000 ಜಪ ಮಾಡುತ್ತಿದ್ದರು. ನಾವು ನರ್ಮದಾ ತೀರದಲ್ಲಿ ಸಣ್ಣದೊಂದು ಗುಡಿಸಲು ತಯಾರು ಮಾಡಿ ಊಟ ಮಾಡ್ತಿರ್ಲಿಲ್ಲ, ಉಪವಾಸ ಮಾಡಿ ಜಪ ಮಾಡೋದು ಶುರು ಮಾಡಿದೆ. ಒಂದು ದಿವಸ, 2 ದಿವಸ, 108 ದಿನದ ಅನುಷ್ಠಾನ ಇತ್ತು. ಪಂಚಾಕ್ಷರಿ ಜಪವನ್ನು ಮಾಡ್ತಾ ಇದ್ದೆ. 2 ದಿವಸ, 5 ದಿವಸ, 10 ದಿವಸ, 10,000, 15,000, 20,000, 30,000, 40,000, 50,000 ಪ್ರಗಾಢವಾಗಿ ಜಪ ಮಾಡುತ್ತಿದ್ದೆ. ಮಾಡುವಾಗ ಒಂದು ದಿವಸದಲ್ಲಿ 50,000 ಜಪ ಮಾಡೋದು, ಮತ್ತೊಂದು ದಿವಸದಲ್ಲಿ 60,000 ಜಪ ಮಾಡೋದು, ಮತ್ತು 70,000 ಜಪ ಮಾಡೋದು. ನಿರಂತರ 108 ದಿವಸದಲ್ಲಿ ಅಭ್ಯಾಸ ಪ್ರಗಾಢ. ಏನು ಪ್ರಗಾಢ ಆಯಿತು. ಊಟ ಮಾಡೋದಕ್ಕೆ ಊಟ ಮಾಡ್ತಾ ಇರಲಿಲ್ಲ ನಾನಾಗ. ಏನು ತೀರದಲ್ಲಿ ಸೊಪ್ಪು, ತರಕಾರಿ ಸೊಪ್ಪು, ಮಜ್ಜಿಗೆಯಿಂದ ಸೇವನೆ ಮಾಡ್ತಾಯಿದ್ದೆ. ತದನಂತರ ಸೊಪ್ಪು ತಿನ್ನೋದು ಬಿಟ್ಟುಬಿಟ್ಟೆ. ಕೇವಲ ಮಜ್ಜಿಗೆ ಸೇವನೆ, ಮಜ್ಜಿಗೆ ಕುಡಿತಾ ಇದ್ದೆ, ಮಜ್ಜಿಗೆ ಸೇವನೆ ಮಾಡ್ತಾ ಇದ್ದೆ. ನನ್ನ ಶರೀರದಲ್ಲಿ ಏನು ಊಟ ಮಾಡಬೇಕು, ಫಲಾಹಾರ ಮಾಡಬೇಕಂತ ಏನು ವಿಚಾರ ಆಗ್ತಾ ಇಲ್ಲ. ಪ್ರಗಾಢ ಜಪ ನಡೀತಾ ಐತೆ. ಮಾಡ್ತೇ ನಾನು ಜಪ ಮಾಡುವಾಗ ಪ್ರಗಾಢ ರೂಪ ಆಗೋದು. ಕುಳಿತಿದ್ದೀನಿ, ಮಲಗಿದ್ದೀನಿ, ಹೋಗ್ತಾ ಇದ್ದೀನಿ, ಹೊರಡ್ತಾ ಇದ್ದೀನಿ, ಇದೇ ಜಪ ನಡೀತಾ ಇದೆ. ಪ್ರಗಾಢ ರೂಪದಲ್ಲಿ ನಡೆಯುವಾಗ 1 ಲಕ್ಷ ಜಪ ಮಾಡಿದೆ. ನನಗೆ 17 ಗಂಟೆ ಬೇಕಾಗಿತ್ತು. 17 ಗಂಟೆದಲ್ಲಿ ಮತ್ತೆ 18 ಗಂಟೆ ಬೇಕಾಗಿತ್ತು. 1,20,000 ನಾಮಸ್ಮರಣೆ ಜಪ ಮಾಡಿದೆ. ಪ್ರಗಾಢವಾಗಿ ನಡೀತಾ ಇತ್ತು. ನಾನು ಆಗ ಅನುಭವ ಮಾಡಿದೆ. ಏನು ಶಾರದಾ ಮಾತರವರು ಹೇಳ್ತಾ ಇದ್ದಾರೆ, ಅಮ್ಮವರು ಹೇಳ್ತಾ ಇದ್ದಾರೆ, ಒಂದು ದಿವಸದಲ್ಲಿ 1,20,000 ಮಾಡ್ಬೋದು. ನಾನು ಮಾಡಿ ಮತ್ತೆ ಅನುಭವ ಮಾಡಿದೆ. ನಾನು 1,40,000 ಜಪ ಮಾಡಿದೆ. ನನಗೆ ಅನುಭವ ಆಯಿತು. ಆದಮೇಲೆ ಏನು ಪ್ರಗಾಢ ಜಪ ಮಾಡ್ತೆ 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 ನನ್ನ ಕೈಯಿಂದ, ನನ್ನ ಬೆರಳಿಂದ ಮಾಲ ಕೆಳಗೆ ಬಿದ್ದೋಯ್ತು. ಏನು ಭೇದಿಲ್ಲ. ನಾನು ಹೊರಡ್ತಾ ಇದ್ದೀನಿ, ಮಲಗ್ತಾ ಇದ್ದೀನಿ, ಸ್ನಾನ ಮಾಡ್ತಾ ಇದ್ದೀನಿ, ನರ್ಮದಾ ನದಿಯಲ್ಲಿ ಸ್ನಾನ ಮಾಡ್ತಾ ಇದ್ದೀನಿ. ಪ್ರಗಾಢದಲ್ಲಿ ನಡೀತಾ ಐತೆ. ನಾನು ಬಾಯಿಂದ ಹೇಳುವ ಅವಶ್ಯಕತೆ ಇಲ್ಲ. ಪ್ರಗಾಢದಲ್ಲಿ ನನ್ನ ಒಳಗಡೆಯಿಂದ ನಾನು ಕೇಳಿಸ್ತಾ ಇದ್ದೆ. ನನಗೆ ಯಾರು ನನ್ನ ಒಳಗಡೆ ಕುಳಿತಿದ್ದಾನೆ, ಅವನೇ ಅವನ ಶಬ್ದ ನನಗೆ ಬರ್ತಾ ಇದೆ. ಯಾರು ನನ್ನ ಒಳಗಡೆ ಯಾರು ಕುಳಿತಿದ್ದಾನೆ? ನಾನೇನು ಬಾಯಿಂದ ಹೇಳ್ತಿಲ್ಲ, ಮಂತ್ರ ಹೇಳ್ತಾ ಇಲ್ಲ, ನನ್ನ ಒಳಗಡೆ ಯಾರು ಕುಳಿತಿದ್ದಾನೆ? ಆಗ ನನಗೆ ಅನುಭವ ಆಯಿತು. ಆಗ ಅನುಭವ ಆದಾಗ ನಾನು ಅಂತರ್ಯಾತ್ರೆ ಇದೇ ಪ್ರಕಾರ ಆಗ್ತಾ ಇದ್ದೆ. ನಾನು ನೋಡಿದೆ. ಇಷ್ಟು ದಿವಸ ನಾನು ಬಾಹ್ಯಯಾತ್ರದಲ್ಲಿ ಇದ್ದೆ, ನನಗೇನು ಅನುಭವ ಆಗಲಿಲ್ಲ. ಆಗ ನನಗೆ ಗೊತ್ತಾಯಿತು ನರ್ಮದಾ ತೀರದಲ್ಲಿ ಅಂತರ್ಯಾತ್ರೆ ಅಂದರೆ ಏನು, ಅಂತರ್ಯಾತ್ರದಲ್ಲಿ ಏನೆಲ್ಲ ಅನುಭವ ಆಗ್ತಾದೆ ನಾನು ಆಗ ಅನುಭವ ಮಾಡಿದೆ. ಮತ್ತೆ ಅಲ್ಲಿಂದ ಹೋಗಿ ನೇಪಾಳ ಯಾತ್ರೆಗೆ ಹೋಗ್ತಾ ಇದ್ದೆ. ಶಾರದಾ ನದಿ ತೀರದಲ್ಲಿ ಪೂರ್ಣಗಿರಿ ಶಕ್ತಿಪೀಠನಲ್ಲಿ, ಶಾರದಾ ನದಿ ತೀರದಲ್ಲಿ, ನದಿ ತೀರದಲ್ಲಿ, ನೇಪಾಳನ ಬಾಡ್ನಲ್ಲಿ ಹೋಗಿ ನವರಾತ್ರಿಯಲ್ಲಿ ಉಪವಾಸ ಏನೆಲ್ಲ ದೇವಿ ದರ್ಶನ ಮಾಡೋಕೆ ನಾನು ಹೋಗಿದ್ದೆ. ಹೋದಾಗ ಸ್ವಾಮಿಗಳೇ, ಇಲ್ಲಿ ಏನೇ ಇಂಥ ವಿಶೇಷ ಐತೆ ದರ್ಶನ ಮಾಡೋದಕ್ಕೆ? ಅಲ್ಲಿ ಹೇಳಿದ್ರು, ಪೂರ್ಣಗಿರಿ ಮಾತಾ ಶಕ್ತಿಪೀಠ ಏನೈತೆ, ಇಲ್ಲಿ 51 52 ಶಕ್ತಿಪೀಠಗಳಲ್ಲಿ ಸತಿ ಶರೀರದಲ್ಲಿ ಯಾವುದೆಲ್ಲ ಹಂಗ ಒಂದೊಂದು ಬಿದ್ದೈತೆ, ಅದೇ ಶಕ್ತಿಪೀಠ ಆಗಿದೆ. ಇದೇ ಪ್ರಕಾರ ಮಾ ನರ್ಮದಾದಲ್ಲಿ ಕಾಲಿನ ಬೆರಳು ಬಿದ್ದಿದ್ದ ಕಾರಣ ನರ್ಮದಾ ಅಂತ ಹೆಸರು. ಇದೇ ಪ್ರಕಾರ ಪೂರ್ಣಗಿರಿಯಲ್ಲಿ ನಾಭಿ ಬಿದ್ದೈತೆ, ನಿಮಗೆ ಗೊತ್ತೇ ಇರಬೇಕು. ಶಿವಪುರಾಣದಲ್ಲಿ ವರ್ಣನ ಐತೆ. ದಕ್ಷ ಪ್ರಜಾಪತಿನೇ ಶಿವನಿಗೆ ನಿಮಂತ್ರಣ ಕೊಟ್ಟಿರಲಿಲ್ಲ. ಇದೇ ಕಾರಣದಿಂದ ಪಾರ್ವತಿ ಶಿವನು ಕೋಪಗೊಂಡು ದಕ್ಷ ಯಜ್ಞನೇ ಹೋಗಿರಲಿಲ್ಲ. ಮತ್ತು ಅವನ ಮಗಳು ಪಾರ್ವತಿ, ನಾನು ಹೋಗಬೇಕು, ನನ್ನ ತಂದೆ ಯಜ್ಞ ಮಾಡ್ತಾಯಿದ್ದಾರೆ, ನೀವು ಬರದೆ ನಾನು ಹೋಗ್ತೀನಿ ಅಂತ ಹಠ ಮಾಡಿ ಹೊರಟೋಗ್ತಾನೆ. ಹೊರಟು ಹೋದ ಮೇಲೆ ಅವರು ಅಪಮಾನ ಮಾಡ್ತಾರೆ ಎಲ್ಲರೂ. ನಾನು ನಿನಗೆ ನಿಮಂತ್ರಣ ಕೊಟ್ಟಿಲ್ಲ, ನೀನು ಬಂದುಬಿಟ್ಟೆ, ನಿನ್ನ ಪತಿ ಸ್ಮಶಾನದಲ್ಲಿರ್ತಾನೆ, ಹಾವನ್ನು ಕೊಳ್ಳಲ್ಲಿ ಹಾಕ್ಕೊಂಡಿರ್ತಾನೆ, ಭಾಗಂಬರವನ್ನು ಕಟ್ಕೊಳ್ತಾನೆ, ಅವನು ಭೂತನಾಥ ಆಗಿದ್ದಾನೆ, ಅವನ ಜೊತೆಲೆಲ್ಲ ಭೂತ ಸಂಘ ಇದ್ದಾರೆ, ಏನೆಲ್ಲ ಅಪಮಾನ ಅವರು ಮಾಡ್ತಾರೆ. ಅಪಮಾನ ಸಹನ ಮಾಡೋದು ಕಾರಣ ಮಾಡೋದು ಇಲ್ಲ. ಪಾರ್ವತಿ ಅಗ್ನಿಕುಂಡದಲ್ಲಿ ಬಿದ್ದು ಹೋಗಿ ಅಗ್ನಿಕುಂಡದಲ್ಲಿ ಅಗ್ನಿ ಪ್ರವೇಶ ಮಾಡ್ತಾನೆ. ಇದು ಗೊತ್ತಾದ ಶಿವಜಿ ಕೋಪಗೊಂಡು ಅಲ್ಲಿ ಬರ್ತಾನೆ. ತನ್ನ ಸತಿಯನ್ನು ಅಗ್ನಿಕುಂಡಿಯಿಂದ ಹೆಗಲಿನಲ್ಲಿಟ್ಟುಕೊಂಡು ಕೋಪಗೊಂಡು ನೃತ್ಯ ಮಾಡುವಾಗ ಎಲ್ಲರೂ ಪ್ರಾರ್ಥನೆ ಮಾಡ್ತಾರೆ. ಆವಾಗ ಇದೊಂದು ಕತೆ ಆಗಿದೆ. ಆಗ ಯಾವಾಗ ತನಕ ಸತಿ ಶಿವನ ಐತೆ. ಆವಾಗ ತನಕ ಶಿವನು ನಾಟ್ಯ ನಿಲ್ಲಿಸೋಲ್ಲ. ಕಾರಣದಿಂದ ಸತಿ ಶರೀರವನ್ನು ತುಂಡು ತುಂಡಾಗಿ ಮಾಡ್ತಾರೆ ದೇವರುಗಳು ಎಲ್ಲರೂ ಕೂಡಿ. ಆಗ ಯಾವ ಯಾವ ಅಂಗ ಯಾವ ಯಾವ ಜಾಗದಲ್ಲಿ ಬಿದ್ದಾಯಿತು ಅದೇ ಶಕ್ತಿಪೀಠ ಅಂತ ಶಿವಪುರಾಣದಲ್ಲಿ ವರ್ಣನೆ ಐತೆ. ಇದೇ ಪ್ರಕಾರ ನಾಭಿ ಜಾಗ ಇಲ್ಲೈತೆ ಸ್ವಾಮಿಗಳೇ, ದರ್ಶನ ಮಾಡ್ಬೋದು ಅಂತ ಹೇಳಿದ್ರು. ನಾವು ಹೋಗಿದ್ವಿ, ದರ್ಶನ ಮಾಡಿ ಸ್ವಾಮಿಗಳೇ ನಮಗೆ ದರ್ಶನ ಮಾಡಿಸಿ, ಎಲ್ಲಿ ನಾಭಿ ಸ್ಥಾನ ಐತೆ ಅಂತ ಹೇಳಿದಾಗ ಅಲ್ಲಿ ದರ್ಶನ ಮಾಡಿ ಅಮ್ಮವ್ರನ್ನ ಪೂರ್ಣಗಿರಿಯವ್ರನ್ನ ದರ್ಶನ ಮಾಡಿ ನನಗೆ ಅವ್ರು ಯಾರು ಹೇಳಿದ್ರು, ಸ್ವಾಮಿಗಳೇ ಇಲ್ಲಿ ಗುರು ಗೋರಖನಾಥ್ ಅವ್ರ ಅಖಂಡ ಧೂನ ಐತೆ, ದರ್ಶನ ಮಾಡ್ಬೋದು. ಎಲ್ಲೆಲ್ಲಿ ಹೋಗ್ತಾ ಇದ್ವಿ, ಯಾರೆಲ್ಲ ಏನೆಲ್ಲ ಮಾರ್ಗ ಹೇಳ್ತಾರೋ ಆ ಮಾರ್ಗದಲ್ಲಿ ನಾನು ಹೋಗ್ತಾ ಇದ್ದೆ. ಯಾವ ಪ್ರಕಾರ ಯಾರಾದರೂ ಸದ್ಗುರುಗಳು ಸಿಗ್ತಾರಾ, ನನಗೆ ಆತ್ಮ ಸಾಕ್ಷಾತ್ಕಾರ ಮಾರ್ಗ ಹೇಳ್ತಾರಾ, ಯಾರಿಗಾದ್ರೂ ಆಗಿದ್ದೀಯಾ, ಅನುಭವ ಹೇಳ್ತಾರಾ? ಪುಸ್ತಕದಲ್ಲಿ ಐತೆ, ನನಗೆ ಅದು ಬೇಡ, ನನಗೆ ಯಾರಿಗಾದ್ರೂ ಅನುಭವ ಆಗಿದ್ದಿ ಅವರು ನಮಗೆ ಬೇಕು, ಅವರ ಸಾನ್ನಿಧ್ಯ ಬೇಕು, ನಾನು ಆತ್ಮ ಸಾಕ್ಷಾತ್ಕಾರ ಮಾಡ್ಕೊಳ್ಬೇಕು, ಆತ್ಮದರ್ಶನ ಮಾಡಬೇಕು ಅಂತ ನಾನು ಪ್ರಗಾಢದಲ್ಲಿ ಹೋಗ್ತಾ ಇದ್ದೆ. ಎಲ್ಲ ಯಾತ್ರೆ ಮಾಡಿದೆ, ಏನೆಲ್ಲ ಹೇಳಿದ್ರು, ತೀರ್ಥಯಾತ್ರೆ ಮಾಡಿದೆ. 20-27 ವರ್ಷ ತನಕ, ಬುದ್ಧನಿಗೆ 7 ವರ್ಷ ತನಕ ಕಠಿಣ ಪರಿಶ್ರಮ ಮಾಡಬೇಕಾಗಿತ್ತು. ನನಗೆ ಸತತವಾಗಿ 20-22 ವರ್ಷ ಬೇಕಾಗಿತ್ತು. ಸತತವಾಗಿ ನಿರಂತರ ಹುಡುಕುತ್ತಿದ್ದೆ. ಹುಡುಕಿ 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 ನಾನು ಹುಡುಕುವುದನ್ನೇ ಬಿಟ್ಟು ಬಿಟ್ಟೆ. ಯಾರನ್ನು ಹುಡುಕುತ್ತಿದ್ದೇನೋ ಮರ್ತೇ ಬಿಟ್ಟೆ. ಮರೆತ ಮೇಲೆ ನೀವು ದರ್ಶನ ಆಗಲಿ ಆಗದೆ ಇರಲಿ ಅಂತ ನಿರ್ಣಯ ಬಂದೆ. ಬಂದ ಮೇಲೆ ಎಲ್ಲ ಪ್ರಯತ್ನ ಮಾಡಿ ಬಂದೆ ನಾನು. ಸಿಗಲಿ ಸಿಗದೆ ಹೋಗಲಿ, ಅವನ ಇಷ್ಟ, ದೇವರನ್ನ ಇಷ್ಟ, ಈಶ್ವರನ ಇಚ್ಛೆ, ನಾನು ಬಿಟ್ಟುಬಿಟ್ಟೆ. ಒಂದು ಆಸೆ ಇತ್ತು, ಆಸೆ ನನ್ನ ಹೃದಯದಿಂದ ಒಡೆದು ಹೋಯಿತು. ಒಡೆದು ಹೋದಾಗ ಒಂದು ಅಚ್ಚರಿ ಘಟನೆ.
ನೇಪಾಳದಲ್ಲಿ ಏನೋ ಅಪೇಕ್ಷೆ ಇತ್ತು, ನಾನು ನೋಡಬೇಕು, ನಾನು ಈಶ್ವರನ ದರ್ಶನ ಮಾಡೋದು, ನಾನು ಆತ್ಮಸಾಕ್ಷಾತ್ ಆಸೆ ನಷ್ಟ ಆಗೋಗಿತ್ತು. ಆಗ ನನಗೇ ಗೊತ್ತಿರಲಿಲ್ಲ, ಪೂರ್ವದಲ್ಲಿ ನನಗೇನು ಅನುಭವ ಆಗಲಿಲ್ಲ. ಇವತ್ತು ಇದೇ ಜಾಗದಲ್ಲಿ ಇವತ್ತು ಈ ರೀತಿ ನೀನು ಪ್ರಕಾಶಮಾನ ಆಗ್ತೀಯ ಅಂತ ನನಗೆ ಗೊತ್ತಿರಲಿಲ್ಲ. ಅದು ಒಂದು ರಾತ್ರಿ, ಅದೊಂದು ದಿನ. ನೇಪಾಳದಲ್ಲಿ ನದಿ ದೋಣಿಯಲ್ಲಿ ಪಾರು ಮಾಡಿ ಸಾಯಂಕಾಲ ಹೋಗ್ತಾರ, ಸಾಯಂಕಾಲ ಸಮಯ ಇತ್ತು, ಉಪವಾಸ ನಡೀತಾ ಇತ್ತು. ಆಲೂಗಡ್ಡೆ ಸ್ವಲ್ಪ ಸುಟ್ಟುಕೊಂಡು ಒಂದು ಎರಡು ಕಾಯಿಸ್ಕೊಂಡು ತಿಂದು ಧ್ಯಾನ ರೂಢದಲ್ಲಿ ನಾನು ಕುಳಿತಿದ್ದೆ. 9 ಗಂಟೆ ಸಮಯ, 9:30 10 ಸಮಯ ಆಗಿತ್ತು. ಅಲ್ಲಿ ಏನು ಉಜಾಲ ಇರಲಿಲ್ಲ, ಏನು ನೇಪಾಳ ಪಹಾಡಿ ಕ್ಷೇತ್ರದಲ್ಲಿ ಲೈಟಿನ ವ್ಯವಸ್ಥೆ ಇರಲಿಲ್ಲ, ಹಳ್ಳಿನೂ ಅಲ್ಲಿ ಇಲ್ಲ. ಒಂದು ಸಣ್ಣ ಗುಡಿಸಲು ಪೂರ್ಣಗಿರಿ ಹೆಸರಿನಿಂದ ನೇಪಾಳದವರು ಅಲ್ಲಿಂದ ನದಿ ಪಾರು ಮಾಡುವುದಕ್ಕೆ ಪೂರ್ಣಗಿರಿ ಅಂತ ಜಾಗ ಮಾಡಿ ಅಲ್ಲಿ ನದಿ ಪಾರು ಮಾಡ್ಕೊಂಡು ನದಿ ದಾಟೋದಕ್ಕೆ ಅಲ್ಲಿ ಜಾಗ ಇತ್ತು. ಊರು ಇರಲಿಲ್ಲ ಅಲ್ಲಿ. ನಾನು ನಿವಾಸ ಮಾಡ್ತಿದ್ದೆ. ನಮ್ಮ ಜೊತೆಯಲ್ಲಿ ಅವ್ರು ಭೀ ಯಾರೋ ಜೊತೆಯಲ್ಲಿ ಬಂದಿದ್ದರು, ಜೊತೆಯಲ್ಲೇ ಇದ್ದರು. ಅವರು ಮಲಗಿದ್ರು, ನಾನು ಕುಳಿತುಕೊಂಡು ಏನು ವಿಚಾರ ಇಲ್ಲ, ಏನು ವಿಮರ್ಶೆ ಇಲ್ಲ. ಆಶ್ಚರ್ಯದಿಂದ ಒಂದು ತೇಜಪುಂಜ ನನ್ನ ಹೃದಯ ಒಳಗಡೆ ಚೀರಿಕೊಂಡು ಪ್ರಕಟವಾಗೋದಕ್ಕೆ ಶುರು ಆಗ್ತಾ ಇದೆ. ನಾನು ನೋಡ್ತಾ ಇದ್ದೀನಿ, ಹೊರಗಡೆ ಒಳಗಡೆ ಯಾವ ರೀತಿ ಒಂದು ಕಮಲ, ಒಂದು ಹೂ ಮೊಗ್ಗು ಆಗೈತೆ. ಮೊಗ್ಗಿನ ರೀತಿ ನಾನು ನೋಡ್ತಾ ಇದ್ದೀನಿ. ಯಾವ ರೀತಿ ಮೊಗ್ಗಿಂದ ಹೂ ಪರಿವರ್ತನೆ ಆಗ್ತಾ ಇದೆ ನಾನು ನೋಡ್ತಾ ಇದ್ದೀನಿ. ಒಳಗಡೆ ಹೊರಗಡೆ ನಿಧಾನವಾಗಿ ಹೂ ತನ್ನ ಅಸ್ತಿತ್ವವನ್ನು ಇದೇ ರೀತಿಯಿಂದ ನನ್ನ ಒಳಗಡೆ ಪ್ರಕಾಶ್, ತೇಜಪುಂಜ, ಸ್ಫೋಟ್, ಅಣುಬಾಂಸೆ, ಅಣುಬಾಂಬದಿಂದನೂ ತೀವ್ರವಾಗಿ ಒಂದು ಸೂರ್ಯ, ಮತ್ತೆ ಇನ್ನೊಂದು ಸೂರ್ಯ, ಮತ್ತೆ ಇನ್ನೊಂದು ಸೂರ್ಯ, ಮತ್ತೆ ಇನ್ನೊಂದು ಸೂರ್ಯ, ನನ್ನ ಒಳಗಡೆಯಿಂದ ಉದಿತು, ಉತ್ಪನ್ನ, ಹುಟ್ಟುತ್ತಿದ್ದಾನೆ. ನನ್ನ ಶರೀರದಲ್ಲಿ ರೋಮ ರೋಮನಲ್ಲಿ ಪ್ರಕಾಶ. ನಾನು ಅಲ್ಲಿ ಇಲ್ಲ, ನನ್ನ ಶರೀರ ಇಲ್ಲ, ಒಳಗಡೆ ಹೊರಗಡೆ ಪ್ರಕಾಶಮಾನ ಆಗೈತೆ. ಪ್ರಕಾಶಮಾನದಲ್ಲಿ ನಾನು ಮುಳುಗಿದ್ದೇನೆ. ಹೇಳೋಕೆ ಮಾತು ಬರ್ತಾ ಇಲ್ಲ. ಇದೇನಿದು, ನಾನು ಇದೀನಾ ಇಲ್ವಾ, ಇದೇನಿದು ಇದೇನಿದು, ನನಗೆ ಗಾಬರಿ ಆಗ್ತಾ ಇದೆ. ಶರೀರದಲ್ಲೆಲ್ಲ ಸೆಕೆ ಆಗ್ತಾ ಇದೆ. ನನ್ನ ಪಕ್ಕದಲ್ಲಿ ಕುಳಿತಿರುವ ಅವರನ್ನು ನಾನು ಇಸಾರ ಮಾಡ್ತಿದ್ದೇನೆ. ಹೇಳುವುದಕ್ಕೆ ಮಾತು ಆಗ್ತಾ ಇಲ್ಲ, ಇಸಾರ ಮಾಡುವುದಕ್ಕೆ ಕೈಯು ಅಲ್ಲಿ ಹೋಗ್ತಾ ಇಲ್ಲ. ಇದೇ ಪ್ರಕಾರ ತುಂಬ ಸಮಯ ನನ್ನ ನಡೆಯಿತು. ನಾನು ನೋಡ್ತಾ ಇದ್ದೇನೆ ಹೊರಗಡೆ ಒಳಗಡೆ ಯಾವ ರೀತಿ ಶ್ರೀಕೃಷ್ಣ ಭಗವಾನ್ ಗೀತದಲ್ಲಿ ಹೇಳಿದನು, ಒಂದು ಸೂರ್ಯನ ನೀನು ಸಾಧಾರಣ ಕಣ್ಣಿಂದ ನೋಡೋಕ್ಕಾಗೋದಿಲ್ಲ, ನಿನ್ನ ಒಳಗಡೆ ನೂರಾರು ಸೂರ್ಯ ಉತ್ಪನ್ನ ಆಗೋದ್ರೆ ನೀನು ಯಾವನ್ನ ನೋಡಿದಿನ ನಾನು ಅನುಭವ ಮಾಡಿದೆ. ಅದಕ್ಕಿಲ್ಲಿ ಈ ಕಣ್ಣು ಸಾಧ್ಯ ಆಗೋದಿಲ್ಲ. ಜ್ಞಾನದ ಕಣ್ಣು, ತ್ರಿನೇತ್ರ. ಯಾವಾಗ ಉಜಾಲ ಪ್ರಾರಂಭ ಆಗ್ತದೋ ಆಗ ಸ್ವತಃ ಕಣ್ಣು, ಮುಚ್ಚಿರುವ ಕಣ್ಣು ತೆಗೆದು ಆಗ ನಿಮಗೆ ಪ್ರಕಾಶಮಾನವಾದ ದೀಪ್ತಮಾನವಾದ ಪ್ರಕಾಶ ನಿಮ್ಮ ಒಳಗಡೆ ಹೊರಗಡೆ ಒಳಗಡೆ ಆಗ ಆಗ್ತದೆ. ಆದ ಮೇಲೆ ನನಗೆ ಅನುಭವ ಆಯಿತು. ಆದ ಮೇಲೆ ಇದೇ ಆತ್ಮ ಸಾಕ್ಷಾತ್ಕಾರ, ಇದೇ ಆತ್ಮಜ್ಞಾನ.
ಜಬ್ ನನ್ನ ಒಳಗಡೆ ನನಗಾಗ ಪ್ರತೀತವಾಯಿತು, ನನಗಾಗ ಅನುಭವ ಆಯಿತು. ಯಾರು ಏನೆಲ್ಲ ಹೇಳಿದ್ರು ಎಲ್ಲ ಮಾಡಿದೆ, ಹಾಗಾಗಲಿಲ್ಲ. ಎಲ್ಲ ಮಾಡೋದನ್ನು ನಾನು ನಿಂತು ಹಾಕಿದೆ. ಈಶ್ವರನ ನೋಡುವ ಆಸೆ ಸತ್ತು ಹೋಯಿತು. ಸಿಗಲಿ, ಇಲ್ಲ ಅಂದರೆ ಹೋಗಲಿ, ನಾನು ಬಿಟ್ಟು ಬಿಟ್ಟು. ಆಗ ಆಶ್ಚರ್ಯದಿಂದ ಈ ಘಟನೆ, ಈ ಆಶ್ಚರ್ಯ ಘಟನೆ ಅಂತ ಹೇಳಬೇಕು. ನನಗೂ ಗೊತ್ತಾಗಲಿಲ್ಲ ಯಾವಾಗ ಆಗ್ತದೆ ಏನಂತ. ಆಶ್ಚರ್ಯದಲ್ಲಿ ನನ್ನ ಜೊತೆಯಲ್ಲಿ ನಡೀತು. ನಡೆದ ಮೇಲೆ ನನಗೆ ಆಗ ಗೊತ್ತಾಯಿತು, ಈಶ್ವರನ ಒಳಗಡೆ ಹೊರಗಡೆ ಎಲ್ಲ ಕಡೆ ಕಣ ಕಣದಲ್ಲಿ ವ್ಯಾಪ್ತನಾಗಿದ್ದಾನೆ, ಮೊದಲಿನಿಂದ ಇದ್ದಾನೆ. ನಾನು ನೋಡದ ಕಾರಣ ನನ್ನ ಹೊರಗಡೆ ನಾನು ಹುಡುಕುತ್ತಿದ್ದೆ. ಆಗ ನನಗೆ ಪ್ರತೀತವಾಯಿತು, ನನ್ನ ಅನುಭವ ಆಯಿತು. ಅನುಭವ ಆದಾಗ ನಾನು ನಿರ್ಣಯ ಮಾಡಿದೆ, ಪರಮಾತ್ಮ ಈಶ್ವರ್ ಪ್ರತಿಯೊಬ್ಬ ಮನುಷ್ಯನ ಒಳಗಡೆ ನಿವಾಸ ಮಾಡುತ್ತಿದ್ದಾನೆ. ನೀವು ಅನುಭವ ಮಾಡ್ಬೋದು, ಅನುಭವ ಮಾಡಿ ಕೃತಾರ್ಥಕ ಆಗಬೋದು, ಮನುಷ್ಯ ಜೀವನ ಧನ್ಯ ಮಾಡ್ಬೋದು. ದರ್ಶನ ಆದ ಮೇಲೆ ನಿಮಗೆ ಇವತ್ತಿನ ತನಕ ಯುಗ ಯುಗದಲ್ಲಿ ಏನು ಆಸೆ ಇರ್ತದೆ, ಆಸೆ ಏನು ಇರೋದಿಲ್ಲ, ನಷ್ಟ ಆಗೋಗ್ಬಿಡ್ತದೆ. ನೀವು ಯಾವ ಕಾರಣಕ್ಕೆ ಜನ್ಮ ಆಗಿದೆಯೋ, ಯಾವ ಕಾರಣಕ್ಕೆ ನೀವು ಇಲ್ಲಿ ಬಂದಿದ್ದೀರೋ, ನಿಮ್ಮ ಕೆಲಸ ಆಗ್ತದೆ. ಆದಮೇಲೆ ನಿಮ್ಮ ಅಪೇಕ್ಷೆ ನೀವು ಇರ್ಬೋದು, ಸಮಾಜ ಸ್ಥಿತಿಯಲ್ಲಿ ಹೋಗಬಹುದು, ಬ್ರಹ್ಮಲೀನ ಆಗಬಹುದು, ಮತ್ತೆ ಬೇರೆಯವರಿಗೆ ನಿಮ್ಮ ಅನುಭವ ಹೇಳ್ಬೋದು. ಇದೇ ಪ್ರಕಾರ ಇವರು ಹೇಳಿದರು ಸಾಕ್ಷಾತ್ಕಾರ ತದನಂತರ ಸತ್ಯವನ್ನು ಹೇಳೋಕ್ಕಾಗೋದಿಲ್ಲ, ಹೇಳಿದ್ರೆ ಅಸತ್ಯ ಆಗ್ತದೆ ಅಂತ. ಯಾರು ದರ್ಶನ ಮಾಡಿ ಬಂದಿದ್ದಾರೆ ಅವರು ಹೇಳುವ ಮಾತಿದು. ಯಾರು ಇವನಿಗೆ ಆತ್ಮಸಾಕ್ಷಿ ಅನುಭೂತಿ ಆಗಿಲ್ಲ, ಇವನು ನೋಡಿಲ್ಲ, ಓದಿದ್ದಾನೆ ಅನುಭವ ಇಲ್ಲ, ಕೇಳಿದ್ದಾನೆ ಕಿವಿಯಿಂದ, ಅವನ ಜೊತೆಯಲ್ಲಿ ಆಶ್ಚರ್ಯ ಘಟನೆ ಆಗಿಲ್ಲ ಅಂದರೆ ಅವನು ಕೇವಲ ಬುದ್ಧಿಯಿಂದ ಹೇಳ್ತಾ ಇದ್ದಾನೆ ಅಂತ ಅರ್ಥ. ಇದರಿಂದ ನೀವು ಪ್ರತಿಯೊಬ್ಬ ಮನುಷ್ಯರು ಸಾಧನೆ ಮಾಡ್ಬೋದು. ಜನ್ಮ ಮರಣದಿಂದ, ದುಃಖದಿಂದ, ದುಃಖ ಏನು, ಸಂತೋಷ ಏನು, ನಮಗೆ ದುಃಖ ಯಾವ ರೀತಿ ಪ್ರಾಪ್ತ ಆಗೈತೆ, ದುಃಖಕ್ಕೆ ಕಾರಣ ಏನು, ನೀವು ಹುಡ್ಕೋಬೋದು. ಎಲ್ಲರೂ ಅಧಿಕಾರಿಯಾಗಿದ್ದಾರೆ, ಸ್ತ್ರೀ ಹೋ ಪುರುಷ ಹೋ, ಏನು ಭೇದ ಭಾವ ಇಲ್ಲ, ಜಾತಿ ಭೇದವಿಲ್ಲ, ಲಿಂಗ ಭೇದವಿಲ್ಲ, ಉಪಾಧಿ ಇಲ್ಲ. ಯಾವ ಪಂಥದವರಾಗಿರ್ಬೋದು, ಯಾವ ಜಾತಿಯವರಾಗಿರ್ಬೋದು, ಯಾವ ಧರ್ಮದ, ಇಲ್ಲಿ ಏನು ಭೇದ ಇಲ್ಲ. ಆಗ ಕ್ಷಣ, ಆಗ ತತ್ಕಾಲ ಕ್ಷಣ ನಿಮ್ಮ ಅಂದರು ಎಲ್ಲ ನಿಮ್ಮ ಒಳಗಡೆ ಭೇದ, ಭಿನ್ನ ಭಿನ್ನ ಭೇದ, ಭಿನ್ನ ಭಿನ್ನ, ಇವ್ರು ಬೇರೆಯವರು, ಅವರು ಬೇರೆಯವರು, ಈ ದೇವಿ, ಈಶ್ವರನು, ಪರಮಾತ್ಮನು, ಶಿವನು, ಬ್ರಹ್ಮನು ಬೇರೆಯವರನ್ನು ತಿಳಿದಿದ್ದು ಯಾರು ಬೇರೆಯಲ್ಲ, ಯವನು ಎಲ್ಲರೂ ಒಂದೇ ಆಗಿದ್ದೇನೆ, ಅವನು ನನ್ನೊಳಗೆ ನಿವಾಸ ಮಾಡುತ್ತಾ ಇದ್ದಾನೆ ನಿಮಗೆ ಅನುಭೂತಿ ಆಗ್ತದೆ. ನೀವೆಲ್ಲ ಮಾಡ್ಬೋದು. ಆತ್ಮ ಸಾಕ್ಷಾತ್ಕಾರ ಒಂದು ಆಶ್ಚರ್ಯ ಘಟನೆ ಆಗಿದೆ. ಆಶ್ಚರ್ಯ ಘಟನೆ ಆಗಿ ಇವತ್ತು. ಓಂ ಶ್ರೀ ಪರಮಾತ್ಮನೇ ನಮಃ.